ಬೆಳಗ್ಗೆ ಇನ್ನೂ ನಮ್ಮ ಪಾಪು ನಮ್ಮ ಹಸ್ಬೆಂಡ್ ಎದ್ದಿರಲಿಲ್ಲ. ಸೊ ಅವನಿಗೆ ಸ್ವಲ್ಪ ಕೆಮ್ಮು ಕಫ ಇತ್ತು, ಅದಕ್ಕೆ ಅವನಿಗೆ ಕಷಾಯ ರೆಡಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಏನಿಲ್ಲ, ಇದಕ್ಕೆ ಸ್ವಲ್ಪ ತುಳಸಿ ಮತ್ತು ದೊಡ್ಡ ಪತ್ರೆ ಎಲೆ ಅಂತ ಬರುತ್ತೆ, ಆ ದೊಡ್ಡ ಪತ್ರೆ ಎಲೆನ ತಗೊಂಡು ಒಂದೇ ಒಂದು ಇಲ್ಕೋ ಬೆಳ್ಳುಳ್ಳಿ, ಸ್ವಲ್ಪ ಕಾಳು ಮೆಣಸು ಅದನ್ನೆಲ್ಲ ಸ್ವಲ್ಪ ಬೆಚ್ಚಗಾಗೋವರೆಗೂ ಹುರ್ಕೋಬೇಕು. ನಾನಿಲ್ಲಿ ತವಾದಲ್ಲಿ ಹುರ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಪಾಪು ಹಾಲು ತೊಗೊಂಡು ಬಂದಿದ್ದ, ಮಮ್ಮಿ ಹಾಲು ಕಾಯಿಸ್ಕೊಡು ಹಾಲು ಕಾಯಿಸ್ಕೊಡು ಅಂತಿದ್ದ. ಈ ಫ್ರೆಂಡ್ಸ್, ಬರೀ ಖಾಲಿ ಹೊಟ್ಟೆಲೇ ಹಾಕಬೇಕು ಮಕ್ಕಳಿಗೆ. ನೀನು ನೀರು ಕುಡ್ದಿರಲ್ಲ, ಇವಾಗಿನ್ನೂ ಎದ್ದಿದ್ದ. ಸೊ ಹಾಲೆಲ್ಲ ಕಾಯಿಸ್ಕೊಡೋಕೆ ಮುಂಚೆ ಇದನ್ನು ಹಾಕ್ಬಿಟ್ಟೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅದನ್ನು ಬೆಚ್ಚಗೆ ಮಾಡಿಕೊಂಡು ಇವಾಗ ಒಂದು ಲೋಟದಲ್ಲಿ ಹಾಕಿ ಕುಟ್ ಲತ್ತುಡಿಲ್ಲೇ ನಾನು ಕುಟ್ಕೊಬಿಡ್ತೀನಿ, ಕುಟಾಣಿ ಇಲ್ಲ ನಮ್ಮ ಮನೇಲಿ. ಅದನ್ನು ಚೆನ್ನಾಗಿ ಹಿಂಡ್ಕೋಬೇಕು, ನೀರೇನೂ ಹಾಕ್ಕೊಳ್ಳೋಂಗಿಲ್ಲ, ಹಾಗೆ ಕುಟ್ಕೊಂಡ್ರೆ ಸ್ವಲ್ಪ ರಸ ಬರುತ್ತೆ. ಒಂದು ಸ್ಪೂನು ಒಂದೂವರೆ ಸ್ಪೂನ್ ಬಂದರೆ ಸಾಕು. ಇವಾಗ ಅದನ್ನೆಲ್ಲ ಹಾಕ್ಬಿಟ್ಟು ನಮ್ಮ ಪಾಪುಗೆ ನೋಡಿ ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಕಷಾಯ ಥರ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ನೀರಲ್ಲಿ ಹಾಕಿ ಕಾಯಿಸೋಣ ಅಂತ ಹೇಳಿಬಿಟ್ಟು ಇಟ್ಟಿದ್ದೆ. ಅದಕ್ಕೆ ಸ್ವಲ್ಪ ನೀರು, ಅದನ್ನು ದೊಡ್ಡ ಪತ್ರೆಲೆ ಮತ್ತು ತುಳಸಿ ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕಾಯಿಸ್ತಾ ಇದ್ದೆ. ನನಗೆ ಸ್ವಲ್ಪ ಎತ್ತಿಟ್ಕೊಂಡೆ, ನಮ್ಮ ಮನೆಯವ್ರಿಗೆ ಅದರಲ್ಲೇ ಟೀ ಕಾಯಿಸ್ಕೊಟ್ಬಿಡೋಣ ಅಂತೇಳ್ಬಿಟ್ಟು ಟೀ ಕಾಯಿಸ್ಕೊಡ್ತಾಯಿದ್ದೆ. ಸೊ ಇವಾಗ ನಮ್ಮ ಹಸ್ಬೆಂಡ್ನ ಕರೀತಾಯಿದ್ದೆ, ನೋಡ್ಬಾ ಹೇಗಿದೆ ಟೀ ಅಂತ ಹೇಳ್ಬಿಟ್ಟು.
ತಗೋ, ಇವತ್ತು ಸ್ಪೆಷಲ್ ಮಾಡಿದ್ದೀನಿ ಚಹಾ, ಟೇಸ್ಟ್ ಮಾಡಿ ಹೇಳಿ.
ಅವ್ರು ಏನು ಹೇಳ್ತಾರೆ ಅಂತ ನೋಡಿ.
ಮೆಂತ್ಯದ ಹಾಕಿದ್ಯಾ?
ಇಲ್ಲ,
ಮತ್ತೆ?
ಹೆಂಗಿದೆ ಟೇಸ್ಟ್ ನೋಡ್ಬಿಟ್ಟು ಹಂಗೆ ಕೊಟ್ಬಿಟ್ಟು ಹೇಳಿ.
ಚೆನ್ನಾಗಿದ್ಯಾ?
ಸೂಪರ್. ಏನ್ ಹಾಕಿದ್ಯಾ?
ಹಾ, ಆರೋಗ್ಯಕ್ಕೆ ಒಳ್ಳೇದು. ಪಾಪ ನಿನಗೆ ಹಾಲು ಅದಕ್ಕಿನೇ ಮರ್ತ್ಬಿಟ್ನಲ್ಲ ನಾನು.
ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಮ್ಮ ಪಾಪುಗೂ ಎಲ್ಲ ಹಾಲೆಲ್ಲ ಕೊಡ್ತಾಯಿದ್ವಿ. ಅವನಿಲ್ಲಿ ಎಷ್ಟು ತರಲೆ ಮಾಡ್ತಿದ್ದಾನೆ ಅಂತ ನೋಡಿ. ನಾನು ಅವನಿಗೆ ಆ್ಯಕ್ಚುಲಿ ಎರಡು ಇಲ್ಲ ಮೂರು ಅಷ್ಟೇ ಕೊಡೋದು ಬಿಸ್ಕೆಟು ಡೈಲಿ. ನಮ್ಮ ಮನೆಯವರು ಜಾಸ್ತಿ ಐದು ಕೊಟ್ಬಿಟ್ಟಿದ್ದಾರೆ ಇವತ್ತು. ಸೊ ಅದನ್ನೇ ಏನಕ್ಕೆ ಕೊಟ್ಟೆ ಅಂತ ಕೇಳ್ತಿದ್ದೆ.
ಐಸಿಂಗ್ ಕೊಡ್ತು ಮನೆ, ಲಾಲಿಪಾಪ್ ಕೊಡಿಸ್ತು ಮನೆ.
ಅಷ್ಟೊತ್ತಿಗೆ ಅವ್ರು ಇಸ್ಕೋತಾ ಇದ್ರು. ಎಷ್ಟು ತರಲೆ ಮಾಡ್ತಾನೆ ನೋಡಿ ಬಿಸ್ಕೆಟ್ ಕೊಡೋಕ್ಕೆ.
ಪ್ಲೀಸ್.
ರುಚಿ ಆಗುತ್ತೆ ಹೊಟ್ಟೆಲಿ, ಅಷ್ಟೊಂದು ತಿನ್ಬಾರ್ದು ಬಿಚ್ಚಿನ.
ನಾಯಿ ಕೊಡಲ್ವಾ? ಹೊಟ್ಟೆ ಹಸಿತ್ ಕೊಡು ಮನೆ ನೋಡು, ಹೊಟ್ಟೆ ಹಸಿತ್ ಕೊಡಪ್ಪ ನನಗೆ. ಆ ಹೊಟ್ಟೆ ಹಸಿತೆ. ಟೂ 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 ನಾನು ಕೊಡಲ್ಲ. ಪ್ಲೀಸ್ ಪ್ಲೀಸ್ ಮನೆ, ಒಂದು ಬಿಸ್ಕೆಟು.
ಆಮೇಲೆ ಅವರಪ್ಪ ಯಾಮಾರಿಸ್ಬಿಟ್ಟು ಒಂದು ಎರಡು ಬಿಸ್ಕೆಟ್ ಎತ್ಕೊಂಡು ತಿಂದ್ಬಿಟ್ರು, ಅವ್ನಿಗೆ ಗೊತ್ತೇ ಆಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಳಗ್ಗೆ ಆಗಿತ್ತಲ್ಲ, ಇವತ್ತು ನಮ್ಮದು ಪೂಜೆ ಬೇರೆ, ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮದು ವಾರ ಇವತ್ತು, ಇವತ್ತೆಲ್ಲ ಪೂಜೆ ಮಾಡ್ಕೋಬೇಕಿತ್ತು. ಅಷ್ಟೊತ್ತಿಗೆ ಬೀಟ್ರೂಟ್ ಪಲ್ಯ ಮಾಡಿ ಚಪಾತಿ ಮಾಡಿಬಿಡೋಣ ಅಂತ ಬೀಟ್ರೂಟೆಲ್ಲ ಎತ್ಕೊ ತುರ್ಕೋತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಇಲ್ಲಿ ನಮ್ಮ ಪಾಪುಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ನಮ್ಮ ಹಸ್ಬೆಂಡ್ ಮನೇಲಿದೆ, ನಮ್ಮ ಪಾಪು ಎಲ್ಲ ನಮ್ಮ ಹಸ್ಬೆಂಡೇ ನಮ್ಮ ಪಾಪನ ನೋಡ್ಕೊಳ್ಳೋದು. ಅವನು ನನ್ನ ಹತ್ರ ಬರೋದೇ ಇಲ್ಲ ಆ್ಯಕ್ಚುಲಿ. ಸ್ನಾನ ಎಲ್ಲ ಅವರಪ್ಪನೇ ನೋಡ್ಕೊಳ್ಳೋದು. ಇಲ್ಲಿ ಅವನು ಅಷ್ಟೊತ್ತಿಗೆ ಅವರಪ್ಪನೂ ಸ್ನಾನಕ್ಕೆ ಹೋಗಿದ್ರು, ಅಷ್ಟೊತ್ತಿಗೆ ಇವನು ಆಟ ಆಡ್ತಾಯಿದ್ದ. ಇಲ್ಲಿ ಬೆಳಗ್ಗೆ ಅಂದ್ಬಿಟ್ಟು ಕಸ ಗುಡಿಸ್ಬಿಟ್ಟು ನೆಲ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ ಮನೇನ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಪಾಪ ಆಟಾಡೋಷ್ಟೊತ್ತಿಗೆ ಇಲ್ಲಿ ನಾನು ಚಪಾತಿ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಚಪಾತಿನೆಲ್ಲ ಮಾಡ್ಕೋತಾ ಇದ್ದೆ. ಬೀಟ್ರೂಟ್ ಪಲ್ಯ ಎಲ್ಲ ಆಗ್ಬಿಟ್ಟಿತ್ತು ಅಷ್ಟೊತ್ತಿಗೆ.
ಇವತ್ತು ಮನೇಲಿ ಅವರಪ್ಪ ಇರೋದ್ರಿಂದ ನಮ್ಮ ಪಾಪು ನನ್ನ ಹತ್ರ ಬರೋದೇ ಇಲ್ಲ. ಸ್ನಾನ ಮಾಡಿಸಿದ್ರು, ತಿಂಡಿ ತಿಂದರು ಅವರಪ್ಪ ಜೊತೆನೆ ಎಲ್ಲಾನು. ಅವನು ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾನೆ ಅವರಪ್ಪನ. ಇವತ್ತು ಅವರು ಹುಷಾರಿಲ್ದಿರೋದ್ರಿಂದ ಅವ್ರು ಹೋಗಿರ್ಲಿಲ್ಲ ಕೆಲ್ಸಕ್ಕೆ. ಸ್ವಲ್ಪ ಬೆಟರ್ ಆಗಿದ್ದಾನೆ ಸ್ವಲ್ಪ.
ಅದೆಲ್ಲ ಬಿಡ ಮನೆ, ಅದೇನೆ ಕೇಳ್ತಾ ಇದ್ಯಾ? ಅವೆಲ್ಲ ಬಿಡು ಎಲ್ಲ.
ಇವತ್ತು ಸ್ವಲ್ಪ ಆಚೆಗಡೆನೂ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಆಚೆ ಕಂಪ್ಲೀಟಾಗಿ ವಿಡಿಯೋನ ಪ್ಲೀಸ್ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಅದಿಲ್ಲ ಸ್ಕ್ರೂ ಅದು. ಸ್ಕ್ರೂ ಸ್ಕ್ರೂ
ಆದಷ್ಟು ನಾನು ವಾಯ್ಸ್ ಓವರೇ ಕೊಡ್ತೀನಿ, ಯಾಕಂದರೆ ಇಲ್ಲಿ ವೆಲ್ಡಿಂಗ್ ಶಾಪ್ ಇರೋದ್ರಿಂದ ಕೆಳಗಡೆ ತುಂಬಾ ಸೌಂಡ್ ಮಾಡ್ತಾರೆ, ಇರೋಕ್ಕೆ ಆಗಲ್ಲ ಮನೇಲಿ, ಅಷ್ಟು ಸೌಂಡ್ ಮಾಡ್ತಾರೆ. ಅದಕ್ಕೆ ಜಾಸ್ತಿ ನಾನು ವಾಯ್ಸ್ ಓವರೇ ಕೊಡ್ತಿದ್ದೀನಿ ಫ್ರೀ ಇರೋ ಟೈಮಲ್ಲಿ.
ಹೇಳ್ತೀಯ
ಸೊ ಇವಾಗ ಬೇಗ ಬೇಗ ತಿಂಡಿ ಎಲ್ಲ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಚೆ
ಇವಾಗ ಆಚೆ ಹೋಗ್ತಾಯಿದ್ವಿ. ಶನಿವಾರ ಆಗಿರೋದ್ರಿಂದ ನಾನು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮನೇಲಿ ಮಾಡಿಬಿಟ್ಟು ಸ್ವಲ್ಪ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂದ್ಕೊಂಡು ಹೋಗ್ತಾಯಿದ್ವಿ. ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಜನನೂ ಇದ್ದರು. ದರ್ಶನ ಎಲ್ಲ ಚೆನ್ನಾಗಾಯಿತು, ಪೂಜೆನೂ ಆಯಿತು ಚೆನ್ನಾಗಿ. ಪ್ರ ಪೂಜಾರಿನೂ ಎಲ್ಲ ಪೂಜೆ ಎಲ್ಲ ಮಾಡಿಕೊಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಅಂದಮೇಲೆ ಪ್ರಸಾದ ಕೊಡ್ದಿರೋ ಥರ ಕೊಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಹೋಗಿಸ್ಕೊಂಡು ಚೆನ್ನಾಗಿತ್ತು ಪ್ರಸಾದನೂ, ನಮ್ಮ ಅದೃಷ್ಟಕ್ಕೆ ಪ್ರಸಾದ ಸಿಕ್ತು. ಸರಿ ಅಂದ್ಬಿಟ್ಟು ಮತ್ತೆ ಮನೆ ರಿಟರ್ನಿಗೆ ಬಂದ್ವಿ.
ಇನ್ನು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದ್ವಿ. ಇವಾಗ ತಿಂಡಿ ತಿಂದ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ಎಲೆ ಮೇಲೆಲ್ಲ ಸ್ವಲ್ಪ ಡಸ್ಟ್ ಡಸ್ಟ್ ಇತ್ತು, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ. ಮತ್ತು ಇದು ಪಾಟಲ್ಲಿ ಈ ಥರ ಹ್ಯಾಂಗಿಂಗ್ ಥರ ಮಾಡಿ ಇದ್ರೊಳಗೆ ಹಾಕಿದ್ದೆ. ಅವಾಗವಾಗ ಕ್ಲೀನ್ ಮಾಡಿ ಇಟ್ಕೊಂಡ್ರೆ, ನೀರಲ್ಲಿ ಹಾಕಿದ್ರೆ ಮನಿ ಪ್ಲ್ಯಾಂಟ್ನ ಅವಾಗವಾಗ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಚೆನ್ನಾಗಿ ಬರಲ್ಲ, ಗಿಡಗಳು ಚೆನ್ನಾಗಿ ಬರಲ್ಲ. ಅವಾಗವಾಗ ವಾರಕ್ಕೆ ಇಲ್ಲ ಎರಡು ಎರಡು ವಾರಕ್ಕೆ ಒಂದ್ಸತಿ ನಾನು ಕ್ಲೀನ್ ಮಾಡ್ತಾಯಿರ್ತೀನಿ. ಸೊ ಮತ್ತೆ ಅದೇ ನೀರು ಹಿಡಿದ್ಬಿಟ್ಟು ಹೊಸ್ದಾಗಿ ನೀರು ಹಾಕೋದು. ಅವಾಗವಾಗ ನೋಡ್ಕೊತಾ ಇರಬೇಕು, ನೀರು ಹಾಕ್ತಾ ಇರಬೇಕು, ನೀರು ಖಾಲಿ ಆಗ್ತಾ ಇರುತ್ತೆ. ಸೊ ಮನಿ ಪ್ಲ್ಯಾಂಟ್ನೆಲ್ಲ ಹಂಗೆ ನೀರಲ್ಲಿ ಬಿಟ್ಬಿಟ್ಟು ತೊಳೆದ್ಬಿಟ್ಟು ಎಲೆಗಳನ್ನೆಲ್ಲ ನೀರೆಲ್ಲ ಚೆನ್ನಾಗಿ ತೊಳ್ಕೊತೀನಿ. ಚೆನ್ನಾಗಿ ತೊಳ್ಕೊಬಿಟ್ಟು ಆಮೇಲೆ ಮತ್ತೆ ಹಾಕೋದು ಅದಕ್ಕೆ ಚೆನ್ನಾಗಿ ಬರುತ್ತೆ. ಈ ಗಿಡ ಹಾಕ್ದಾಗ ಇಷ್ಟೇ ಇಷ್ಟಿತ್ತು ಗೊತ್ತಾ, ಇಷ್ಟೇ ಇಷ್ಟಿತ್ತು, ಈಗ ಇಷ್ಟು ಉದ್ದ ಆಗ್ಬಿಟ್ಟಿದೆ. ಚೆನ್ನಾಗಿ ಬೆಳೀತಾ ಇದೆ ನೀರಲ್ಲಿ. ಇನ್ನೊಂದು ಕೂಡ ತೋರಿಸಿದ್ನಲ್ಲ, ಗ್ಲಾಸ್ ಬಾಟಲಲ್ಲಿ ಹಾಕಿದ್ದೆ, ಅದನ್ನು ತೋರಿಸ್ತೀನಿ. ಸಾಸ್ ಬಾಟ್ಲ್ ಇತ್ತು ಗಾಜಿಂದ, ಗಾಜಿಂದ ಯಾವುದು ನಾನು ಅಷ್ಟು ಸುಲಭವಾಗಿ ಎಸೆಯಲ್ಲ. ತೊಳೆದ್ಬಿಟ್ಟು ಈ ಥರ ಮನಿ ಪ್ಲ್ಯಾಂಟ್ ಹೆಂಗಾದ್ರು ಯೂಸ್ ಮಾಡ್ಕೊತೀನಿ. ಇದು ಕೂಡ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಧೂಳು ಅನಿಸ್ತು, ಮತ್ತು ನೀರು ಕೂಡ ಅವಾಗವಾಗ ಚೇಂಜ್ ಮಾಡಬೇಕು. ಸ್ವಲ್ಪ ನೀರೆಲ್ಲ ಕೊಳೆಯೋದಂಗಿತ್ತು, ಸೊ ಚೇಂಜ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನೇ ಇಟ್ಕೊಂಡಿದ್ದೆ. ಪಾಚಿ ಕಟ್ಟೋವರೆಗೂ ಬಿಡಬಾರ್ದು, ಅದನ್ನು ಕ್ಲೀನಾಗಿ ತೊಳ್ಕೊಂಡ್ಬಿಡ್ಬೇಕು. ನೋಡ್ಬೋದು ಪಾಚಿ ಪಾಚಿ ನೋಡಿದ್ರೆ ಒಳಗೆಲ್ಲ. ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ತೊಳ್ಕೊಂಡ್ಬಿಟ್ರೆ ಮತ್ತೆ ಕ್ಲೀನಾಗಿ ಬರುತ್ತೆ, ಚಿಕನ್ ನೀರೆಲ್ಲ. ಕಿಚನಲ್ಲೇ ಇಡೋದ್ರಿಂದ ಸ್ವಲ್ಪ ಜಿಡ್ಡು ಕೂಡ ಅನಿಸುತ್ತೆ. ನಾನು ಸೋಪ್ ಹಾಕ್ಬಿಟ್ಟು ತೊಳ್ಕೊತೀನಿ ಕ್ಲೀನಾಗೆಲ್ಲ.
ಕ್ಲೀನ್ ಆಯ್ತು. ಇವಾಗ ನೀರು ಹಾಕ್ಕೊಂಡ್ಬಿಟ್ಟು ಮತ್ತೆ ಅದರೊಳಗೆ ಇಟ್ಬಿಡೋದು ಅಷ್ಟೆ.
ಸರಿ ಅಂದ್ಬಿಟ್ಟು ಅದನ್ನೆಲ್ಲ ಅದರೊಳಗೆ ಇಡ್ತಾಯಿದ್ದೆ. ನೋಡ್ಕೊಂಡು ಇಡಬೇಕು, ಬೇರೆಲ್ಲ ಮತ್ತು ಅದರೊಳಗೆ ಕಟ್ಟಾಗಬಾರ್ದು, ಹಾಗೆ ನೋಡ್ಕೊಂಡು ಇಟ್ಕೋಬೇಕು ಅದರೊಳಗೆ.
ಚೆನ್ನಾಗಿದೆಯಲ್ಲ, ಇನ್ನು ಇಲ್ಲಿ ಟೈಟ್ ಮಾಡ್ತೀನಿ. ಇದೊಂದು ಸಣ್ಣ ಪಾಟ್ ಇತ್ತು, ಇದು ಪ್ಲಾಸ್ಟಿಕ್ದು. ಸೊ ಪ್ಲಾಸ್ಟಿಕ್ದು ಒಂಥರ ಕಾಣಿಸುತ್ತೆ ಅಂದ್ಬಿಟ್ಟು ಈ ಪಾಟ್ ಒಳಗೆ ಹಿಂಗೆ ಹಾಕ್ಬಿಟ್ಟಿದ್ದೀವಿ.
ಇದನ್ನು ಹೀಗೆ ಪ್ಲೇಸ್ ಮಾಡಿದ್ದೀನಿ ಪಾಟ್ ಪಾಟಲ್ಲಿ ಅದನ್ನು ಟೈ ಮಾಡಿ ಈಗ ಹಾಕಿರೋದು ನಾನು. ಅವಾಗವಾಗ ನೀರು ಚೆಕ್ ಮಾಡ್ಕೋತಾ ಇರ್ತೀನಿ, ಅದು ಬೇಗ ಖಾಲಿ ಆಗ್ತಾಯಿರುತ್ತೆ. ಸರಿ ಅಂತೇಳ್ಬಿಟ್ಟು ಈ ಗಾಜಿನ ಇಲ್ಲಿ ಕಿಟಕಿ ಹತ್ರ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾಯಿತ್ತು.
ಆಚೆಗಡೆ ಇರುವಂಥ ಮನಿ ಪ್ಲ್ಯಾಂಟ್ನ ತೋರಿಸ್ತೀನಿ. ನಮ್ಮ ಮನಿ ಪ್ಲ್ಯಾಂಟೇ ಜಾಸ್ತಿ ಇರೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮನಿ ಪ್ಲ್ಯಾಂಟು ಸಕ್ಕತ್ತಾಗಿ ಬಂದಿದೆ. ಎರಡು ಪಾಟಲ್ಲಿ ಮನಿ ಪ್ಲ್ಯಾಂಟ್ ಹಾಕಿದ್ದೀವಿ. ಮತ್ತು ಇದೊಂದು ಶೋ ಗಿಡ ಟೈಪ್, ಎಲೆ ದೊಡ್ಡ ದೊಡ್ಡ ಎಲೆ ಬರುತ್ತೆ. ಇದು ಟೊಮೆಟೊ ಗಿಡ ಒಂದು ಬೆಳೆದ್ಬಿಟ್ಟಿದೆ, ಬೆಳೀತಾನೆ ಇದೆ, ಆದರೆ ಟೊಮೆಟೊನೇ ಬಿಟ್ಟಿಲ್ಲ ಒಂದು. ಇಲ್ಲಿ ಹೂ ಬರ್ತಿದೆ, ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಫೈನಲ್.
ಮನೆ ಮುಂದೆ ಹಂಗೆ ಒಂದು ಪಾಟೆಲ್ಲ ಏನಾದರೂ ಇದ್ದರೆ ಇಟ್ಕೊಬೋದು. ನನಗೆ ಪಾಟ್ಗಳು ಗಿಡಗಳಂದರೆ ಇಷ್ಟ, ಆದರೆ ಇಟ್ಕೊಳ್ಳೋಕೆ ಜಾಗ ಇಲ್ಲ. ಅಷ್ಟು ಎಷ್ಟಿದೆಯೋ ಅಷ್ಟರಲ್ಲಿ ಎರಡು ಪಾಟ್ ಇಟ್ಕೊಂಡಿದ್ದೀನಿ. ಸರಿ ಅಂದ್ಬಿಟ್ಟು ಇಲ್ಲಿ ಮಧ್ಯಾಹ್ನಕ್ಕೆ ತಿಳಿ ಸಾರು ಅನ್ನ ಮಾಡಿಬಿಟ್ಟು ಹಪ್ಳ ಮಾಡಿಬಿಡೋಣ ಅಂದ್ಕೊಂಡು ತಿಳಿ ಸಾರನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಇಲ್ಲಿ ಎಮ್ ಟಿ ಆರ್ ಸಾ ರಸಂ ಪೌಡರ್ನ ಹಾಕ್ಕೊಂಡು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು ತಿಳಿ ಸಾರು. ಈ ರೆಸಿಪಿನ ನಾನು ಒಂದು ಸತಿ ನಿಮ್ಗೆ ಶೇರ್ ಮಾಡ್ತೀನಿ. ತುಂಬ ರಚ್ ರುಚಿಯಾಗಿರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ ಇದು ಸಾಂಬಾರು. ಇವಾಗ ಅದಕ್ಕೆ ಹುಣಸೆಹಣ್ಣೆಲ್ಲ ಹಾಕ್ಕೋತಾ ಇದೆ. ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಟೊಮೆಟೊ ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅಷ್ಟೊತ್ತಾಗಿ ಸಣ್ಣ ಪುಟ್ಟ ಕೆಲಸಗಳಿದ್ರೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ನಾನು.
ಈ ತಿಳಿ ಸಾಂಬಾರಿಗೆ ಮತ್ತು ಬೆಲ್ಲ ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ ನಾನು, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ತಿಳಿ ಸಾಂಬಾರು ಜೊತೆ ಹಪ್ಪಳ ಇದ್ದರೆ ಅಂತೂ ಬಿಸಿ ಬಿಸಿ ಅನ್ನ ಇದ್ದು ತುಪ್ಪ ಹಾಕ್ಕೊಂಡು ತಿಂತಾರೆ ಸಖತ್ತಾಗಿರುತ್ತೆ. ಅಷ್ಟೊತ್ತಿಗೆ ಸಾಂಬಾರು ಕುದಿಯೋಷ್ಟೊತ್ತಿಗೆ ನಾನು ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಡ್ತೀನಿ. ಆದಷ್ಟು ಟೈಮ್ ಸೇವ್ ಮಾಡ್ಕೊಳಕ್ಕೆ ನೋಡ್ತೀನಿ, ಏನಾದರೂ ಬೇರೆ ಕೆಲಸಗಳಿರುತ್ತೆ. ಸೊ ಸರಿ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದಿಟ್ಟಾದಮೇಲೆ ಅನ್ನಕ್ಕೂ ಇಟ್ಬಿಟ್ಟಿದ್ದೆ. ಇವಾಗ ಹಪ್ಪಳ ಮಾಡ್ಕೊಬಿಡೋಣ ಅಂತ. ಸ್ಯಾಟರ್ಡೇಯ ವ್ಲಾಗ್ ಆಗಿರುತ್ತೆ.
ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಬಾಯ್.